ಏನು ಸಾಧಿಸ್ತೀರಿ ಅದು 11 ತಿಂಗಳು ನಿಮ್ಗೆ ಫಲ ಕೊಡ್ತದೆ ತಿಳ್ಕೊಂಡು ಮಾತು ಹೇಳ್ಯಾರ. ಅದಕ್ಕೆ ಬಾಯಿ ಸುದ್ದಾಗೋ ಸಲುವಾಗಿ ಗುರುವಿನ ಸ್ಮರಣೆ ಹೇಳ್ಯಾರ. ಎಲ್ಲಾರು ಅನ್ರಿ. ಯಾಕಂತಂದ್ರೆ ನಿಜಗುಣರು ಬರೀತಾರ, ಕಾಯವಿಡಿದ ಆತ್ಮ ರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನ ಅವರಿವರೆಂಬುದೇನು ಭುವನದ ಮಾನವರು ತಾವಾಗಿ ಒಮ್ಮೆ ಉಸುರಿ ಅಂತ ಬರ್ದಾರ. ಒಮ್ಮೆ ಅಂದ್ರಿ ಅಂತಂದ್ರ ಹಿಂದಿಂದ ಮುಂದಿಂದ ಈಗಿಂದ ತಾಯಿ ಕಡೆ 21 ಕುಲ, ತಂದೆ ಕಡೆ 21 ಕುಲ ನರಕದೊಳಗೆ ಬಿದ್ದಿದ್ರು ಸಹಿತ ಅವರು ತೆಗಿತಕ್ಕಂಥ ಶಕ್ತಿ ಈ ಒಂದು ಸ್ತೋತ್ರದೊಳಗೆ ತಿಳ್ಕೊಂಡು ಅದಕ್ಕೆ ಅಣ್ಣಂತ ಹೇಳ್ಯಾರ. ಅನ್ರಿ ಎಲ್ಲಾರು ಜೈ ಮಂಗಲಂ.
ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಕೆಲವು ಮಂದಿ ಅಂತಾರೆ ನಾವು ಅನ್ನಂಗಿಲ್ಲಪ್ಪ, ಏನ್ ಮಾಡ್ತೀವಿ ಅಂತ ಕೇಳ್ತಾರೆ. ಅಣುದಿಲ್ಲ ಅಂದ್ರೆ ಏನಾಕೈತಿ ಅಂದ್ರ ಅದನ್ನು ಹೇಳ್ಯಾರ ಅವ್ರ. ಅನ್ಲಿಲ್ಲ ಅಂದ್ರೆ ಏನಾಕೈತಿ ಅಂದ್ರ ಹಿಂದೆ ಅಂದ್ರೆ ಹಿಂದಿನ ಜನ್ಮದಾಗೂ ಮನುಷ್ಯ ಜನ್ಮನ ಇತ್ತ. ಹಿಂಗ ಅಪ್ಪ ಕೂತಾರಲ್ಲ ಹಿಂಗ ಇದ್ದೆ ಮನುಷ್ಯನ ಜನ್ಮ ಹುಟ್ಟಿತ್ತ. ಮನುಷ್ಯ ಯಾವಾಗ ಬರ್ತಾನೋ ಅಂತಂದ್ರೆ ಯಾವಾಗ ಹುಟ್ಟತಾನಂದ್ರ ರಾಮದಾಸರು ಬರೀತಾರ, ಪಾಪ ಪುಣ್ಯ ಸಮತಾಗಡಿ ತರಿಚನದಿ ಜೋಡಿ, ಮರಾಠಿ ಒಳಗೆ ಬರೀತಾರೆ. ಪಾಪ ಮತ್ತು ಪುಣ್ಯ ಎರಡೂ ಸಮ ಆದಾಗ ಮನುಷ್ಯ ಜನ್ಮ ಬರ್ತೈತಿ. ಆ ಮನುಷ್ಯ ಜನ್ಮ ಬರ್ಬೇಕಾಗಿತ್ತಂತಂದ್ರ ಮತ್ತ ಒಳ್ಳೆ ಜನ್ಮ ಬರ್ಬೇಕಾಗಿತ್ತಂದ್ರ ಪುಣ್ಯ ಕರ್ಮಾದಿಗಳು ಬೇಕಂತ ಬರ್ದಾರ. ಎರಡೂ ಸಮ ಆದಾಗ ಬರ್ತೈತಿ. ಹಂಗಾದ್ರ ಪಾಪ ಹೆಚ್ಚಾದ್ರೆ ಏನಾಕೈತಿ, ಪುಣ್ಯ ಹೆಚ್ಚಾದ್ರೆ ಏನಾಕೈತಿ ಅಂತಕ್ಕಂಥದ್ದು ಅದನ್ನು ತಿಳಿಸ್ಯಾರ. ಪಾಪ ಹೆಚ್ಚಾತಂದ್ರ ಪಾಪಾನುಗುಣದಿಂದ, ಪಾಪದ ಗುಣದಿಂದ ಪಾಪ ಕೃತ್ಯ ಮಾಡೋದ್ರಿಂದ ಏನಾಗ್ತೀರಿ ಅಂತ ಮಾತುಗಳು ಬರೀತಾರೆ ಸರ್ಪಂಚ್ ಶ್ರೀಗಳು. ಏನ ಪಾಪಾನುಗುಣದಿಂದ ಗಿಡ ಮರಗಳ ರೂಪಾಯಿ, ಆ ಪಕ್ಷಿ ಕುಲವಾಗಿ, ಮೇಲೆ ಪಶು ಜಾತಿಯಾಗಿ ಬಹುಬಾಧೆ ಕಲಿಸಿ ನಿದ್ರೆ ಬಾರದೆನ್ನ ದುಃಖ ಸಮುದ್ರ ಸಾಯಸವ ನೆನೆ ನೆನೆದು ಅಂತ ತಿಳ್ಕೊಂಡು ನಿಜಗುಣರು ಬರೀತಾರೆ. ಪಾಪದ ಗುಣದಿಂದ ಏನಾಗ್ತೈತೆ ಅಂದ್ರೆ ಗಿಡ, ಕಂಟಿ, ಮರ, ನಾಯಿ, ಮೀನ, ಮೊಸುಳಿ, ಹಂದಿ, ಪಶು, ಪಕ್ಷಿ, ಕ್ವಾಣ, ಕತ್ತಿ ಇವಲ್ಲ ಇದಾಗಿ ಹುಟ್ಟಬೇಕಾಗತ್ತೆ ಬರ್ತಾರೆ. ಅಲ್ಲಿ ಏನ್ ಹೇಳಿದ್ರು ತಿಳಿಯಂಗಿಲ್ಲ. ಇದು ಪಾಪದ ಗುಣ. ಇನ್ನು ಪುಣ್ಯ ಹೆಚ್ಚಾಕಂದ್ರೆ ಏನಾಕತಿ ಅಂತ ಅದನ್ನು ಬರ್ದಾರ ಅವ್ರು. ಏನಂದ್ರ ಪುಣ್ಯ ಹೆಚ್ಚು ಆಗೋದ್ರಿಂದ ದೇವತೆಯಲ್ಲಿ ನೀವು ಸ್ವರ್ಗ ಲೋಕದೊಳಗೆ ದೇವತೆಗಳಾಗಿ ಹುಟ್ಟಬೇಕಾಕತಿ. ಅಲ್ಲಿ ಸಹಿತ ಅವ್ರಿಗೆ ಸೊಕ್ಕಿರ್ತೈತಿ, ನಾವು ದೇವರು ತಿಳ್ಕೊಂಡ ಅಲ್ಲಿ ಜ್ಞಾನ ಆಗೋದನ್ನ ತಿಳ್ಕೊಂಡ ಅಲ್ಲಿ ಆಗುದಿಲ್ಲ, ಇಲ್ಲಿ ಆಗುದಿಲ್ಲ, ನಡುಮಧ್ಯದಲ್ಲಿರ್ತಕ್ಕಂಥ ಈ ಮನುಷ್ಯ ಜನ್ಮ ಏನೈತೆ ಬಹಳ ಶ್ರೇಷ್ಠ ಅಂತ ತಿಳ್ಕೊಂಡ ಅದಕ್ಕೆ ಬರೆದ್ರವರು ಪಾಪ ಪುಣ್ಯ ಸಮತಾಗಡಿ ತರಿಚನದೇ ಜೋಡಿ. ಪಾಪ ಮತ್ತು ಪುಣ್ಯ ಎರಡು ಸಮ ಆದಾಗ ಮನುಷ್ಯನ ಬರ್ತೈತಿ. ಮತ್ತು ದುಃಖ ಸುಖ ಎರಡು ಕೂಡ್ಕೊಂಡು ಮಿಶ್ರ ಐತಿ. ಕೆಲವು ದಿನ ಸುಖ, ಕೆಲವು ದಿನ ದುಃಖ, ಕೆಲವು ದಿನ ಅಳುದು, ಕೆಲವು ದಿನ ನಗುದು, ಎರಡು ಮಿಶ್ರ ಐತಿ. ಅದು ಒಂದಕ್ಕೊಂದು ಎಲ್ಲ ಕೂಡಿ ಕೂಡೈತಿ ಅಲ್ಲ. ಅದಕ್ಕೆ ಕೆಲವು ದಿನ ಆನಂದ ಕಾಲ ಕಳಿತೀರಿ, ಅಂದ್ರೆ ಕೆಲವು ದಿನ ಬಹಳ ತ್ರಾಸ ಆಕೈತಿ. ಅದಕ್ಕೆ ಅವ್ರು ಬರೆದ್ರು, ಈ ಮನುಷ್ಯ ಜನ್ಮ ಬಂದಾಗ ಗುರುವಿನ ಸ್ಮರಣೆ ಮಾಡಿಲ್ಲ ಅಂತಂದ್ರ ಏನಾಕೈತಿ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ಬರೀತಾರ. ಹಿಂದೆ ಗುರುಲಿಂಗ ಜಂಗಮ ದಾಸೋಹ ಬಿಟ್ಟ ಕಾರಣ ಮುಂದೆ ಹುಟ್ಟುವರು ಕುರುಡನಾಗಿ, ಕುಂಟನಾಗಿ, ನಪುಂಸಕನಾಗಿ, ದಿಶೆಗೇಡಿಯಾಗಿ, ಮಹಾಹೇಶಿಯಾಗಿ ಕಷ್ಟಪಡುತ್ತಿರ್ತಾರೆ ಅಖಂಡೇಶ್ವರ ತಿಳ್ಕೊಂಡು ಅಖಂಡೇಶ್ವರ ಬರೀತಾರೆ. ಕಾಲ, ಕಣ್ಣ, ಕೈಯ, ಮೂಗ, ತಲೆ, ಹೊಟ್ಟೆ ಎಲ್ಲ ಸರಿ ಇರ್ಬೇಕಾಗಿತ್ತಂದ್ರ ಅನ್ರಿ ಹೋಗ್ಲಿ ಅಂದ್ರೆ.